ಅವ್ರು ಬಿಟ್ರು ಬಿ ಅವ್ರ ಟಿಕೆಟ್ ತಗೊಲ್ಲ ಅಂದ್ರೆ ನಮಗೆ ದಂಡ.
ಸಿಕ್ಕಾಕೊಂಡ್ರೆ ಏನ್ ಮಾಡ್ತಾರ ಅವ್ರ?
ಹಾಂ ರೀ, ರಗಡ್ ಮಂದಿ ಸಿಕ್ಕೋ ಅವ್ರು ಅದಾರ ರೀ.
ಗೈಸ್, ಬಸ್ ಬಂತು. ಸುಮ್ಮನೆ ಸೈಲೆಂಟಾಗಿ ಹಿಂದೆ ಹೋಗ್ಬಿಡ್ತೀನಿ ನಾನು. ಇವನ್ನ ವಿಡಿಯೋ ಮಾಡೋದಕ್ಕೆ ಎಲ್ಲಿ ಕೊಂಡಿಸ್ಬಿಡ್ತೀನಿ. ಬಂದ ತಕ್ಷಣ ಟಿಕೆಟ್ ಕೇಳಿದ್ರು, ಮುಂದೆ ಮುಂದೆ ತಗೊಂತಾರೆ ಅಂತ ನಾನು ಕಳಿಸ್ದೆ.
ಅಲ್ಲಿ ಮುಂದ್ ಅದಾರು ತಗೋತಾರ ಅಂತ ಹೇಳಿ ಹೋದ್ರ ಅವ್ರ.
ಸೊ ಹಾಯ್ ಹಲೋ ನಮಸ್ಕಾರ Karnataka, welcome back to my new vlog guys. ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? Bus stop ಅಲ್ಲಿ. ಯಾಕಪ್ಪ ಅಂತಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಬೇರೆ ಬೇರೆ ಚಾಲೆಂಜಸ್ನ ಕೊಡಿ ಅಂತ. ಸೊ ಅದರಲ್ಲಿ ಒಬ್ರು K S R T C ಬಸ್ಸಲ್ಲಿ ಟಿಕೆಟ್ ಇಲ್ಲದೆ ಫ್ರೀಯಾಗಿ ಪ್ರಯಾಣ ಮಾಡಿ ಅಂತ ಚಾಲೆಂಜ್ನ ಕೊಟ್ಟಿದ್ರು. I don't know ಈ ಚಾಲೆಂಜ್ ನನ್ನ ಕೈಲೇ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಅಂತೂ ಮಾಡ್ತೀನಿ. ಬನ್ನಿ ಗೈಸ್, ಫ್ರೀಯಾಗಿ K S R T C ಬಸ್ಸಲ್ಲಿ ಹೋಗೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವಾಗ ಒಂದಿಬ್ಬರು ಜನನ ಕೇಳಿ ಬರೋಣ, ಫ್ರೀಯಾಗಿ ಹೋಗ್ತಿರ್ಬೇಕಾದ್ರೆ ಏನಾದರೂ ಸಿಕ್ಕಾಕೊಂಡ್ರೆ ಏನಾಗುತ್ತೆ ನಮ್ಮ ಪರಿಸ್ಥಿತಿ ಅಂತ. ಸೊ ಫಸ್ಟೇ ಗೊತ್ತಿರ್ಬೇಕಲ್ವಾ ಏನಾಗುತ್ತೆ ಅಂತ. ಸೊ ಬನ್ನಿ, ಇವನು ಫಸ್ಟ್ ಹೋಗ್ತಾನೆ ಇವಾಗ ಕೇಳ್ಕೊಂಡು ಬರೋದಕ್ಕೆ. ಹಾ, ಒಬ್ರನ್ನ ಒಬ್ಬರ ಹತ್ರ ಕಳಿಸ್ತೀನಿ, ನೋಡೋಣ ಏನಂತಾರೆ ಅಂತ. ಬಸ್ನಾಗ ಟಿಕೆಟ್ ಇಲ್ಲಿ ಯಾರ ಪ್ರಯಾಣ ಮಾಡ್ತಿರ್ತಾರಲ್ಲ, ಅಕಸ್ಮಾತ್ ಮಿಸ್ ಆಗಿ ಸಿಕ್ಕಂದ್ರೆ ಏನ್ ಮಾಡ್ತೀರಿ?
ಸಿಕ್ಕಿದ್ರೆ ಸ್ವಲ್ಪ ಸಿಟ್ಟಿಗೆ ಬರ್ತಾವ್ರಿ, ಬೈತಾರ ಅವ್ರನ್ನ.
ಫೈನ್ ಅದು
ಫೈನ್ ನಾ ಮಾಡೋದಿಲ್ರಿ ಅವ್ರು.
ನೀವು ಹಾಕಂಗಿಲ್ಲ.
ಆ ಡಿಪಾರ್ಟ್ಮೆಂಟ್ ಚೆಕ್ ಇನ್ಸ್ಪೆಕ್ಟರ್ ಎಲ್ಲ ಅವ್ರು ಮಾಡ್ತಾರ ನಮಗೆ.
ಹಂಗ್ ಬಂದಿರ್ತಾರಲ್ರಿ, ಬಸ್ನಾಗ ಬಂದಿರ್ತಾರಲ್ರಿ.
ಹಾ, ಅವ್ರು ಮಾಡ್ತಾರ.
ನಿಮ್ ಕೈ ಸಿಕ್ಕಿರ್ತಾರಲ್ರಿ.
ನಮ್ ಕೈ ಸಿಕ್ಕರು ಬಿ ನಮ್ಗೆ ಮಾಡ್ತಾರ ಅವ್ರು. ಅವ್ರು ಬಿಟ್ರು ಬಿ ಅವ್ರ ಟಿಕೆಟ್ ತಗೊಲ್ಲ ಅಂದ್ರೆ ನಮಗೆ ದಂಡ.
ಈಗ ನೀವು ಅವ್ರ ತಾಕ ಇಸ್ಕೋತೀರಿ ಆಮೇಲೆ ಎಲ್ರು ಸಿಕ್ಕ್ರಂದ್ರೆ?
ಸಿಗುದಿಲ್ಲ ಅವ್ರು, ಸಿಕ್ಕರು ಕೊಡುದಿಲ್ಲ ಅವ್ರು.
ಈಗ ನಾವ್ ನಾವು ಹೊಂಟಿರ್ತೀವಿ ತಗೋರಿ.
ಹೌದಾ?
ನಾವು ಟಿಕೆಟ್ ತಗಲ್ಲ, ಬಸ್ನಾಗ ಹೋಗಿರ್ತೀರಿ.
ಹಾ.
ಅದ್ ನಿಮ್ಗೆ ಗೊತ್ತಾಗ್ಬಿಡ್ತೈತ್ರಿ ಆಮೇಲೆ ರೀ.
ಆಮೇಲೆ ಗೊತ್ತೈತಿ, ಹಿಂಸ್ ಬೈತಾವ, ಸ್ವಲ್ಪ ಸಿಟ್ಟು ಬರ್ತಾವ. ಆ ಸರ್ ಇನ್ಸ್ಪೆಕ್ಟರ್ ಇದ್ರ ಬೇಗ ಬಿಡುದಿಲ್ಲ ನಮ್ಗೆ ಅವ್ರ. ತಪ್ಪೆಲ್ಲ ನಿಂದದ, ನೀ ಕೇಳಿ ಕೊಡ್ಬೇಕಾಯ್ತ ಅವ್ರಿಗೆ, ಹಿಂಗ ಅದಾರ ಅವ್ರ.
ಒಟ್ ನಿಮ್ ಮೇಲೆ ಬರ್ತೈತಿ.
ನಮ್ಮೆಲ್ಲ ಏನು ಮಾಡಿದ್ರು ನಮ್ಗೆ.
ನಾವು ಟಿಕೆಟ್ ತಗೋಲಿ ಬಿಡ್ಲಿ, ಒಟ್ ನಿಮ್ಮ ಮೇಲೆ.
ನಮ್ಮೆಲ್ಲ ಕನೆಕ್ಟರ್ ಜವಾಬ್ದಾರಿ ಅದ.
ಹಿಂಗತಲ್ರಿ.
ಓಕೆ.
Thanks ಅಣ್ಣ. ಗಾಯ್ಸ್, ನೋಡಿದ್ರಲ್ಲ ಏನು ಹೇಳಿದ್ರು ಅಂತ. ಪಾಪ ನಾವೇನಾದರೂ ಟಿಕೆಟ್ ತೆಗಿಸ್ಲಿಲ್ಲ ಅಂತಂದ್ರೆ ಅದು ಅವ್ರ ಮೇಲೆ ಬೀಳುತ್ತಂತೆ, ಕಂಡಕ್ಟರ್ ಮೇಲೆ. ಪಾಪ ಕೇಳಿ ತುಂಬ ಬೇಜಾರಾಯಿತು. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ನಾನು ಇವನ್ನ ಚಾಲೆಂಜ್ನ ಕಂಪ್ಲೀಟ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಹೋಗೋಣ. ಆ್ಯಂಡ್ ಇನ್ನೊಂದಿಬ್ಬರನ್ನ ಪಬ್ಲಿಕ್ನಾಗ ಕೇಳೋಣ, ಯಾವತ್ತಾದರೂ ಟಿಕೆಟ್ ತೆಗ್ಸಲ್ದೆ ಹೋಗಿದ್ದೀರಾ, ಹೋದರೆ ಏನಾಗುತ್ತೆ ಅಂತ ಎಲ್ಲ ಕೇಳೋಣ. ಬನ್ನಿ ಗೈಸ್, let's go. ಇವಾಗ ಒಂದ್ಸರಿ ನಾನು ಕೇಳಿದ್ದೀನಿ, ಇನ್ನ ಇವನ್ ಕೇಳ್ತಾನೆ. ಒಬ್ರು ಯಾರ ಹತ್ರನಾದ್ರೂ ಹೋಗಿ ಕೇಳಿಸ್ತೀನಿ ಏನಾಗುತ್ತೆ ಅಂತ.
ಏನ ಟಿಕೆಟ್ ಇಲ್ಲ ನಾವ ಬಸ್ನಾಗ ಹೋಗ್ಬಾರ್ದಣ್ಣ. ಹೆಂಗ ಸಿಕ್ಕಾಕೊಂಡ್ರೆ ಏನ್ ಮಾಡ್ತಾರಣ್ಣ ಅವ್ರ?
ಕತ್ತರಿಸಿ ಬಿಸಾಕ್ತಾರೆ, ಕತ್ತರಿಸ್ತಾರೆ ಅಂದೆ.
ದಂಡ ಹಾಕ್ತಾರ.
ಯಾರು ಹಾಕ್ತಾರಣ್ಣ?
ಬಸ್ ಡ್ರೈವರ್ ಡ್ರೈವರ್ಗಳ ಕಂಡಕ್ಟರ್ಗಳ.
ಕಂಡಕ್ಟರ್ಗಳಣ್ಣ. ಈಗ ಹೋಗ್ಬೋದೋ ಇಲ್ಲ ಅಣ್ಣ ನಾವ್ ಅದ್ರೊಳಗ?
ಅವ್ರು ಎಲ್ಲಾರು ಚೆಕ್ ಮಾಡ್ರಂದ್ರೆ ಅವ್ರ ಮ್ಯಾಲಿನವ್ರ ಸಾಹೇಬ್ಗಳು ದಂಡ ಹಾಕಾರಲ್ಲ.
ಸಿಕ್ಕಾಕೊಂಡ್ರೆ ಏನ್ ಮಾಡ್ಬೋದ್ರಿ?
ಹಾಂ.
ಫೈನ್ ಎಷ್ಟು ಹಾಕ್ತಾರಂತ್ರಿ?
ಹಾಂ, ದಂಡ ಹಾಕ್ತಾರ.
ಹಾಕ್ತಾರೆ.
ದಂಡ ಹಾಕ್ತಾರೋ ಎಟ್ಟು ಇದನ್ನ ಮಾಡಿ ದಂಡ ತುಂಬಿ ಹೋಗದ.
ಸಿಕ್ಕಾಕೊಂಡಾರ ಒಬ್ರನ್ನ ನೋಡಿರಿ ನೀವು?
ಹಾಂ ರೀ, ರಗಡ್ ಮಂದಿ ಸಿಕ್ಕೋ ಅವ್ರು ಅದಾರ ರೀ.
ಏನ್ ಕಂಡಕ್ಟರ್ ಇದನ್ನ ಹಾಕ್ತಾರೇನ್ರಿ?
ಕಂಡಕ್ಟ್ರ್ ಅವ ತಕೋ, ಅವ ಚೆಕಿಂಗ್ ಸಾಹೇಬ್ ಬಂದಾಗ ಅವ ಹೇಳ್ಬಿಟ್ಟಂದ್ರ, ನಾ ಟಿಕೆಟ್ ಕೇಳೇನ್ರಿ, ಅವ್ರು ತೊಗೊಂಡಿಲ್ರಿ, ಅವ್ರನ್ನ ಕೇಳ್ರಿ ಅಂದ್ಬಿಡ್ತಾನೆ.
ಹಾ ರೀ. ಅವಾಗಿಂದ ಬಸ್ ಬೇಕಾದಷ್ಟು ಹೋದ್ವು, ನಾವು ಹೋಗ್ಲಿಲ್ಲ. ಯಾರನ್ನಾದ್ರೂ ಜನರ ಒಪಿನಿಯನ್ ಕೇಳ್ಬೇಕಂತ. ಸೊ ಇವಾಗ ಅವಾಗ್ಲಿಂದ ವೇಟ್ ಮಾಡ್ತಾ ಇದ್ವಿ, ಒಂದು ಬಸ್ ಬರ್ತಾ ಇಲ್ಲ. ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ Bus stop. ನೋಡೋಣ ಬರುತ್ತೆ ಇವಾಗ. ಇವಾಗ ಬಂದ್ರೆ ಬಸ್ ಹತ್ತು ಹೋಗ್ಬಿಡೋದೆ. ಕಾಲೇಜ್ ಬಿಟ್ಟ ತಕ್ಷಣ ಜನ ಸಾಗರಣೆ ಇತ್ತು Bus stop ಅಲ್ಲಿ. ಬಟ್ ಇವಾಗ ಯಾರು ಕಾಣಿಸ್ತಿಲ್ಲ. ಯಾರು ಕಾಣಿಸ್ತಿಲ್ಲ ಅಂದ್ರೆ ಕಡಿಮೆ ಆಗಿದ್ದಾರೆ ಜನ. ಬಸ್ ಗೈಸ್, ಬಸ್ ಬಂತು. ಇದೇ ಬಸ್ಸಲ್ಲಿ ನಾವು ಹೋಗೋದು ಇವಾಗ. ಬನ್ನಿ ಗೈಸ್ ಹೋಗೋಣ. ಕಂಡಕ್ಟರ್ ಸೀಟ್ನಲ್ಲೇ ಕೂತ್ಕೊಂಡಿದ್ದೀನಿ. ಏನೋ ಲೇಟ್ ಆಗುತ್ತೆ ಅಂತ ಕಾಣಿಸುತ್ತೆ ಬಸ್ ಬಿಡೋದು. ಕಂಡಕ್ಟರ್ನು ಆ ಕಡೆ ಹೋಗಿದ್ದಾರೆ, ಬರ್ತಾರೆ ಇವಾಗ. ಸುಮ್ಮನೆ ಸೈಲೆಂಟಾಗಿ ಹಿಂದೆ ಹೋಗ್ಬಿಡ್ತೀನಿ ನಾನು. ಇವನ್ನ ವಿಡಿಯೋ ಮಾಡೋದಕ್ಕೆ ಎಲ್ಲಿ ಕೊಂಡಿಸ್ಬಿಡ್ತೀನಿ. ನೋಡೋಣ ಟಿಕೆಟ್ ಕೇಳ್ತಾರ ಇಲ್ವಾ. ಫಸ್ಟ್ ಸ್ಟಾರ್ಟಿಂಗಿಗೆ ಕೇಳ್ತಾರೆ, ಆಮೇಲೆ ಕೇಳ್ತಾರ, ನೋಡೋಣ. ಇವಾಗ ಸೀಟ್ ಚೇಂಜ್ ಮಾಡಿದೀವಿ. ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ಅವನು ಕಂಡಕ್ಟರ್ ಥರ ಹತ್ರ ಕೂತ್ಕೊಂಡಿದ್ದಾನೆ. ಕಂಡಕ್ಟರ್ ಇವಾಗ ಇನ್ನೂ ಬಂದಿಲ್ಲ, ನೋಡೋಣ. ಬಂದ ತಕ್ಷಣ ಬಂದ ತಕ್ಷಣ ನನಗೆ ನನ್ನೇ ಕೇಳ್ತಾರೆ ಅಂತ ಅನ್ಸುತ್ತೆ ಟಿಕೆಟು. ನಾನು ಕೇಳಿದ್ರೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ. ಆ ಪ್ಲ್ಯಾನ್ ಪ್ರಕಾರ ಏನಾದರೂ ಆದರೆ ಓಕೆ. ಸ್ವಲ್ಪ ಹೊತ್ತಿನ ತನಕ ಅಂತೂ ಟಿಕೆಟ್ ನಮ್ಮನ್ನ ಕೇಳಲ್ಲ,
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಅದಾದ್ಮೇಲೆ ಮತ್ತೆ ಬರ್ಬೋದು. ನೋಡೋಣ, wait and see guys. Guys bus start ಆಯಿತು. ನನ್ನ ಹತ್ರ ಯಾರೋ ಬೇ ಬೇರೆದವ್ರು ಬಂದು ಕೂತ್ಕೊಂಡಿದ್ದಾರೆ. ಯಾರಾದರೂ ಹುಡುಗರು ಬಂದು ಕೂತ್ಕೋತಾರೆ ಅಂತ ನಾನು ಅನ್ಕೊಂಡ್ರೆ ಅಜ್ಜಿ ಏನೋ ಬಂದು ಕೂತ್ಕೊಂಡಿದ್ದಾರೆ. ಮಾತಾಡೋದಕ್ಕೆ ಆಗ್ತಿಲ್ಲ. ಅಲ್ಲಿ ಅಣ್ಣ ಇದ್ದಾರೆ ಅಂತ ಕಳ್ಸಿದ್ದೀನಿ ಮುಂದಗಡೆ. ನೋಡೋಣ, ಅವರು ಮುಂದೆ ಹೋಗಿದ್ದಾರೆ. ಆಮೇಲೆ ಟಿಕೆಟ್ ತಗೊ ಮುಂದೆ ಟಿಕೆಟ್ ತಗೋತಾರೆ ಅಂತ ಹೇಳಿದ್ದೀನಿ ಅವ್ರಿಗೆ. ಅವ್ರು ವಾಪಸ್ ಬಂದ್ರು ಬರ್ಬೋದು. ಬಂದ ತಕ್ಷಣ ಟಿಕೆಟ್ ಕೇಳಿದ್ರು, ಮುಂದೆ ಮುಂದೆ ತಗೊಂತಾರೆ ಅಂತ ನಾನು ಕಳಿಸ್ದೆ. ಮುಂದೆ ಈ ಕಡೆನೇ ಕ್ಯಾಮ್ರಾ ಇಟ್ಕೊಂಡು ಇವ್ನು ಕಂಡಕ್ಟರ್ ಸೀಟಲ್ಲೇ ಕೂತ್ಕೊಂಡಿದ್ದಾನೆ ಕ್ಯಾಮ್ರಾ ಇಟ್ಕೊಂಡು. ವಾಪಸ್ ಅಂತೂ ಬಂದೇ ಬರ್ತಾರೆ ಗೈಸ್ ಅವರು. ಮುಂದೆಗಡೆ ಹೋಗ್ತಿದಾರೆ ಅಂತ ಅಂದ್ಮೇಲೆ ವಾಪಸ್ ಅಂತೂ ಆಬ್ವಿಯಸ್ಲಿ ಬಂದೇ ಬರ್ತಾರೆ. ವಿಡಿಯೋ ಮಾಡೋದ್ ನೋಡ್ಬಿಟ್ಟು ಈ ಕಡೆನೂ ನೋಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಇವನು ಅಂತ. ಮತ್ತೆ ಹಿಂದೆ ಯಾರೋ ಬಂದ್ರು, ಹಿಂದೆ ಯಾರೋ ಬಂದ್ರು ಅಂತ ಅನ್ಸುತ್ತೆ, ಟಿಕೆಟ್ ಕೊಡ್ತಿದ್ದಾರೆ. ಮುಂದೆ ಹೋಗಿ ಮುಂದೆ ಅಲ್ಲಿ ಒಬ್ಬ ನಮ್ಮ ಅಣ್ಣ ಇದ್ದಾನೆ ಅಂತ ಕಳ್ಸಿದೀನಿ. ಹೋದ್ರು ಹೋದ್ರು ಹೋದ್ರು, ಇಲ್ಲೇ ನಿಂತ್ಕೊಂಡ್ರು ಗೈಸ್.
ಹೋಗ್ತಿದಾರೆ ನೋಡಿ. ಟಿಕೆಟ್ ಟಿಕೆಟ್ ಕೇರು ಏನಂತಂದೆ?
ಹಾ ಕೇಳ್ರಿ. ಅಲ್ಲಿ ಮುಂದ್ ಅದಾರು ತಗೋತಾರ ಅಂತ ಹೇಳಿ ಹೋದ್ರ ಅವ್ರ.
No comments, no comments.
So ಇವಾಗ ಏನೋ ಮ್ಯಾನೇಜ್ ಮಾಡಿದೀವಿ, ಮುಂದೆ ಇದಾರೆ ತಗೊಳ್ತಾರೆ ಅಂತ. ಇವಾಗ ಅಲ್ಲಿ ಮುಂದೆ ಹೋಗಿದಾರೆ ಅವ್ರು ನೋಡಿ, ಮುಂದೆ ಇದಾರೆ ಅವ್ರು. ಅಲ್ಲಿ ಯಾರು ಇಲ್ಲ ಅಂತಂದ್ರೆ ಪಕ್ಕ ನನ್ನ ಹತ್ರ ಬಂದೇ ಬರ್ತಾರೆ ವಾಪಸ್ಸು, ಟಿಕೆಟ್ ಎಲ್ಲಿ ಅಂತ ಕೇಳೋದಿಕ್ಕೆ. ಅವಾಗ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಇವಾಗ್ಲೇ ಪ್ಲಾನ್ ಮಾಡಿ ಇಟ್ಕೋಬೇಕು, ಅವ್ರು ಬಂದು ವಾಪಸ್ ಬಂದ್ರೆ ಏನ್ ಹೇಳ್ಬೇಕು ಅಂತ ಇವಾಗ್ಲೇ ಪ್ಲಾನ್ ಮಾಡಿ ಇಟ್ಕೋಬೇಕು. ಸೊ ನೋಡೋಣ, ನಾನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ, ಚೇಂಜ್ ಇಲ್ಲ ಸರ್, ಮುಂದೆ ಹೋಗ್ ಮುಂದೆ ಹೋದ್ಮೇಲೆ ಕೊಡ್ತೀನಿ ಅಂತ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅವರು ಚೇಂಜ್ ನನ್ನ ಹತ್ರ ಇದೆ ಕೊಡಿ ಅಂತಂದ್ರೆ ಏನು ಮಾಡಕ್ಕಾಗಲ್ಲ, ಕೊಡ್ಲೇಬೇಕು. ನೋಡೋಣ ಏನಾಗುತ್ತೆ ಅಂತ. Stay tune.
Guys, ಅವ್ರು ಮತ್ತೆ ಬರ್ತಿದ್ರು ಈ ಕಡೆ. ಸೊ ಸ್ವಲ್ಪ ಹೊತ್ತಾದರೂ ಮ್ಯಾನೇಜ್ ಮಾಡ್ಬೋದು ಅಂತ ಹಿಂದೆ ಹೋಗಿ ಕೂತ್ಕೊಂಡೆ. ಗುರು, ಬಸ್ಸಲ್ಲಿರೋರೆಲ್ಲ ಫೋನ್ ನೋಡಿಕೊಂಡು ಹಾಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ನಾವು ಮಾತ್ರ ಅವ್ರು ವಾಪಸ್ ಬಂದರೆ ಏನು ಹೇಳಬೇಕು ಅಂತ ಅದೇ ಪ್ಲ್ಯಾನ್ ಮಾಡ್ಕೊಂಡು ಅದೇ ಟೆನ್ಷನಲ್ಲೇ ಕೂತ್ಕೊಂಡಿದ್ವಿ ಇಬ್ರು.
ಮತ್ತೆ ಬರ್ತಾರೆ, ಮತ್ತೆ ಇನ್ನೊಂದ್ ಏನಾದ್ರು ರೀಸನ್ ಹೇಳ್ಬೇಕು ಅಂತ ನಾನ್ ರೆಡಿ ಮಾಡ್ಕೊಂಡ್ ಕೂತಿದ್ರೆ ಅವ್ರು ಇನ್ನ ಈ ಕಡೆ ಬರ್ತಾನೆ ಇಲ್ಲ ಗುರು. ಅಲ್ಲಿ ನೋಡಿ, ಅಲ್ಲೇ ನಿಂತ್ಕೊಂಡಿದಾರೆ ಅವಾಗ್ಲಿಂದ. ನಮ್ ಡೆಸ್ಟಿನೇಷನ್ ಇನ್ನೊಂದ್ ಟ್ವೆಂಟಿ ಕಿಲೋಮೀಟರ್ಸ್, ಇನ್ನ ಟ್ವೆಂಟಿ ಕಿಲೋಮೀಟರ್ ಇದೆ. ಅಷ್ಟ್ರಲ್ಲಿ ಮತ್ತೆ ಏನಾದ್ರು ಬಂದ್ರೆ ಮತ್ತೆ ಇನ್ನೊಂದ್ ಏನಾದ್ರು ರೀಸನ್ ಹೇಳಿ ಮತ್ತೆ ಕಳಿಸ್ಬೇಕು ಮುಂದಗಡೆ. ಮುಂದೆ ಇಲ್ಲ ಅಂತಂದ್ರೆ ಚೇಂಜ್ ಇಲ್ಲ ಅಂತ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಚೇಂಜ್ ಇಲ್ಲ ಅಂತಂದ್ರೆ ನನ್ನ ಹತ್ರ ಇದೆ ಕೊಡಿಪ ಕೊಡಪ್ಪ ಅಂತಂದ್ರೆ ಏನ್ ಮಾಡೋದು? ಬಂದ್ರು ಬಂದ್ರು ಗೈಸ್, ಬರ್ತಾ ಇದಾರೆ, ಕೇಳ್ತಾರೆ ಅಂತ ಅನ್ಕೊಂಡಿದ್ದೆ. ಹಿಂದೆ ತುಂಬಾ ಜನ ಇದಾರಲ್ಲ, ಸೊ ಅದಕ್ಕೆ ಹಿಂದೆ ಇರೋರು ಟಿಕೆಟ್ ತೆಗಿಸ್ತಿದಾರೆ ಫಸ್ಟ್ ಇವಾಗ. ಆಮೇಲೆ ನನ್ ಕಡೆನೆ ಬರ್ತಾರೆ ಫಿಕ್ಸ್, ಪಕ್ಕ ಗೊತ್ತು ನಂಗೆ. ನಾನ್ ಸಡನ್ ಆಗಿ ಚೇಂಜ್ ಇಲ್ಲ ಅಂತಂದ್ರೆ.
ಅಣ್ಣ, ದೊಡ್ಡ ಮಾವ ದಡ್ಡ ಓಕೆ, ಚಿಕ್ಕ ಮಾವನ್ ಜೊತೆ ಬೇಕಣ ಈ ಚಕ್ಕದೆ ಅಲ್ಲ.
ಗಾಯ್ಸ್, ಕಂಡಕ್ಟರ್ ನನ್ನ ಹಿಂದೆನೇ ಇದ್ರಲ್ವಾ, ಸೊ ಅದಕ್ಕೋಸ್ಕರ ನನ್ನ ಹತ್ರನೇ ಬಂದು ನೆಕ್ಸ್ಟ್ ನನ್ನನ್ನೇ ಕೇಳ್ತಾರೆ ಅಂತ ಗೊತ್ತಿತ್ತು. ಸೊ ಅದಕ್ಕೆ ಅವ್ರಿಗೆ ಗೊತ್ತಾಗದೇ ಇರೋ ರೀತಿ ಸೈಲೆಂಟಾಗಿ ಮುಂದೆ ಹೋಗಿ ನಿಂತ್ಕೊಂಡಿದ್ದೀನಿ, ಏನೂ ಗೊತ್ತಿಲ್ಲದೆ ಇರೋ ರೀತಿ. ಅವ್ರು ನನ್ನೇ ನೋಡ್ತಿದ್ರು, ಆದರೂ ಪರವಾಗಿಲ್ಲ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ.
ಗಾಯ್ಸ್, ಎಷ್ಟೇ ಟ್ರೈ ಮಾಡ್ರು ಆಗ್ಲಿಲ್ಲ. ನಾನು ಏನ್ ಮಾಡ್ದೆ, ಟಿಕೆಟ್ ಕೇಳ್ತಾರಂತ ಮುಂದೆ ಹೋದ್ನಲ್ಲ, ಸೊ ಅವಾಗ ಇವನ ಹತ್ರ ಟಿಕೆಟ್ ಕೇಳಿದಾರೆ, ಇವನ್ದೊಬ್ಬನ ಟಿಕೆಟ್ ತೆಗಿಸ್ದ. ಸೊ ನಾನು ಹಾಗೆ ಅವ್ರ ಹಿಂದೆ ಹೋದ್ರಲ್ಲ, ಸೊ ಅದಕ್ಕೆ ನಾನು ಮುಂದೆ ಹೋದೆ. ಸೊ ಅವಾಗ ಒಂದ್ ಹತ್ತು ಕಿಲೋಮೀಟರ್ ಇತ್ತು Bus stop. ಸೊ ಅವಾಗ ಬಂದ್ರು ಅಂಕಲು, ನಿನ್ ಟಿಕೆಟ್ ಅಲ್ಲಪ್ಪ ಅಂತ ಕೇಳಿದ್ರು. ಏನು ಮಾಡಕ್ಕೆ ಬರ್ಲಿಲ್ಲ ಗಾಯ್ಸ್. ಸೊ ಟಿಕೆಟ್ ತೆಗಿಸ್ಬಿಟ್ಟೆ. ಅದನ್ನ ಇವನ್ ಕೈಲಿ ಫೋನ್ ಕೊಟ್ಟಿದ್ದೆ, ರೆಕಾರ್ಡ್ ಮಾಡಕ್ ಆಗ್ಲಿಲ್ಲ. ಬಟ್ ಆದ್ರೂ ಚಾಲೆಂಜ್ ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ. ಸ್ವಲ್ಪ ಅಲ್ಲಿ ಇಲ್ಲಿ ತನಕ ಆದ್ರೂ ಬಂದ್ವಲ್ಲ, ಸೊ ಅದೇ ಖುಷಿ. ಗಾಯ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಸಿಗುನ್ರಿ ಮುಂದಿನ ಬ್ಲಾಗ್ದಾಗ, ಮುಂದಿನ ಚಾಲೆಂಜ್ ವಿಡಿಯೋದಾಗ. ಅಂಡ್ ಗಾಯ್ಸ್, ಇನ್ನೊಂದು, ನಾನು ಡೈಲಿ ವ್ಲಾಗ್ಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ಮಾಡ್ಬೇಕು ಮಾಡಬಾರ್ದು ಅಂತ. ಸೊ ನೀವು ಕಮೆಂಟ್ ಮಾಡಿ, ಮಾಡ್ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ಮಾಡಿ ಅಂತ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ವಿಡಿಯೋ ನೋಡಿ.
ವಿಡಿಯೋ ಹೇಗಿತ್ತು ಅಂತ ವಿಡಿಯೋ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿರ್ಬೇಕಾದ್ರೆ ಬಸ್ಸೇ ಸಿಗಲಿಲ್ಲ. ಸೊ ಅದಕ್ಕೆ ಬಸ್ಸಿಗೆ ವೇಟ್ ಮಾಡ್ಕೊಂಡು ನಿಂತ್ಕೊಂಡಿದ್ವಿ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ, ನಮಗೆ ಬೇಕಾಗಿರೋದು ಒಂದೇ, ನಿಮ್ಮದೊಂದು ಲೈಕು, ಹೇಗಿದೆ ಅಂತ ಒಂದು ಕಮೆಂಟು, ಚಿಕ್ಕ ಸಬ್ಸ್ಕ್ರೈಬು. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.